ರೈತರ ಕಬ್ಬಿನ ಬೆಲೆ ಹೋರಾಟದ ಮಧ್ಯೆ 70ನೇ ಕರ್ನಾಟಕ ರಾಜ್ಯೋತ್ಸವ ಆಚರಣೆ. ಹೌದು, ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ಕಳೆದ 3 ದಿನಗಳಿಂದ ನಡೆಯುತ್ತಿರುವ ಕಬ್ಬು ಬೆಳೆಗಾರರ ಹೋರಾಟದ ಮೂರನೇ ದಿನವೂ ಅತ್ಯಂತ ಉತ್ಸಾಹದಿಂದ ಮುಂದುವರಿಯಿತು. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನ್ಯಾಯಯುತ ಬೆಲೆ ನೀಡಬೇಕು ಎಂಬ ರೈತರ ಬೇಡಿಕೆ ತೀವ್ರಗೊಂಡಿದೆ. ಲಕ್ಷಾಂತರ ಸಂಖ್ಯೆಯ ರೈತರು ರಾಜ್ಯ ಹೆದ್ದಾರಿಯಲ್ಲೇ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ 70ನೇ ಕರ್ನಾಟಕ ರಾಜ್ಯೋತ್ಸವವನ್ನು ರೈತರ ಸಮ್ಮುಖದಲ್ಲೇ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಹೋರಾಟದಲ್ಲಿ ರಾಜ್ಯಸಭಾ ಸದಸ್ಯರಾದ ಈರಣ್ಣ ಕಡಾಡಿ, ಬಾಗಲಕೋಟೆ ಲೋಕಸಭಾ ಸಂಸದರಾದ ಪಿಸಿ ಗದ್ದಿಗೌಡರ್, ತೇರದಾಳ ಶಾಸಕರಾದ ಸಿದ್ದು ಸವದಿ, ಬೈಲಹೊಂಗಲ್ ಮಾಜಿ ಶಾಸಕರಾದ ಡಾಕ್ಟರ್ ವಿಶ್ವನಾಥ್ ಪಾಟೀಲ್, ಅಥಣಿ ಮಾಜಿ ಶಾಸಕರಾದ ಶಹಜಾನ್ ಡೊಂಗರಗಾಂವ್, ಬೆಳಗಾವಿ ಗ್ರಾಮೀಣ ಬಿಜೆಪಿ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್, ಬಾಗಲಕೋಟೆ ಬಿಜೆಪಿ ಜಿಲ್ಲಾಧ್ಯಕ್ಷ ಶಾಂತಗೌಡ ಪಾಟೀಲ್, ಮೂಡಲಗಿ ತಾಲೂಕು ಬಿಜೆಪಿ ಅಧ್ಯಕ್ಷರಾದ ಪ್ರಕಾಶ ಕಾಳಶೆಟ್ಟಿ, ಬಿಜೆಪಿ ಮಂಡಲ ಅಧ್ಯಕ್ಷರಾದ ಮಹಾದೇವ್ ಶೆಕ್ಕಿ, ಬಿಜೆಪಿ ರಾಜ್ಯ ಯುವ ಮೋರ್ಚಾ ಉಪಾಧ್ಯಕ್ಷರಾದ ಈರಣ್ಣ ಅಂಗಡಿ ಹಾಗೂ ರೈತ ಸಂಘದ ರಾಜ್ಯಾಧ್ಯಕ್ಷ ಚುನಪ್ಪ ಪೂಜಾರಿ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿ ಸಂಪೂರ್ಣ ಬೆಂಬಲ ಕೊಟ್ಟರು. ಅಥಣಿ ಕ್ಷೇತ್ರದ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಶಶಿಕಾಂತ್ ಪಡಸಲ್ಗಿ, ಬೆಳಗಾವಿ ಉತ್ತರ ಕ್ಷೇತ್ರದ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಶಿವಾನಂದ ಮುಗಳಿಹಾಳ್, ನಿಪ್ಪಾಣಿ ಕ್ಷೇತ್ರದ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ರಾಜು ಪವಾರ್ ಕೂಡ ರೈತರಿಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಶ್ರೀಶೈಲ್ ಪೂಜಾರಿ, ಹನುಮಂತಗೌಡ ಪಾಟೀಲ್, ಲಕ್ಷ್ಮಣ ಬಾಗೇವಾಡಿ, ಮುತ್ತಪ್ಪ ಡೊಂಬರ್, ಮಹದೇವ್ ನಾಡಗೌಡ, ಪಾರೀಶ್ ಉಪ್ಪಿನ್, ಈರಣ್ಣ ಕೊಣ್ಣೂರ್, ಸುರೇಶ್ ನಾಯ್ಕ್, ಮದನ್ ದಾನಣ್ಣವರ್, ವಕೀಲರಾದ ಎಸ್.ಎಸ್. ತುಪ್ಪದ್, ಬಸವರಾಜ ಕಾಲತಿಪ್ಪಿ, ಶಿವಪ್ಪ ಪೂಜೇರಿ, ದಾನಪ್ಪ ಹುಲಗಬಾಳಿ, ಹಸನ್ ನದಾಫ್, ಲಿಂಗರಾಜ್ ಅಂಗಡಿ, ಸಂಜು ಬಾಗೇವಾಡಿ, ಹಸನ್ ಸಾಬ್ ಬಾಗ್ವಾನ್, ಸಾವಳಿಗೆಪ್ಪ ಮೂಲಿಮನಿ, ಗುರು ಗಂಗಣ್ಣವರ್, ಬಾಳು ಬೇಡರ್ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಅನೇಕ ರೈತರು ಮತ್ತು ಯುವಕರು ಹೋರಾಟದಲ್ಲಿ ಪಾಲ್ಗೊಂಡು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ನಾಯಕರು, ರೈತರು ಬೆಳೆಸಿದ ಕಬ್ಬಿಗೆ ನ್ಯಾಯಯುತ ಬೆಲೆ ನೀಡುವುದು ಸರ್ಕಾರದ ಕರ್ತವ್ಯ. ರೈತರ ಬದುಕು ಈ ಬೆಲೆಯ ಮೇಲೆಯೇ ಅವಲಂಬಿತವಾಗಿದೆ ಎಂದು ಒತ್ತಾಯಿಸಿದರು. ಇನ್ನು ಹೋರಾಟವು ಕೇವಲ ಪ್ರತಿಭಟನೆಗಷ್ಟೇ ಸೀಮಿತವಾಗದೆ ರೈತರ ಏಕತೆ ಮತ್ತು ನ್ಯಾಯದ ಹೋರಾಟದ ಸಂಕೇತವಾಗಿ ಪರಿಣಮಿಸಿತು. ಸರ್ಕಾರ ಸ್ಪಷ್ಟ ನಿರ್ಧಾರ ಕೈಗೊಳ್ಳುವವರೆಗೆ ಹೋರಾಟ ಮುಂದುವರಿಸುವುದಾಗಿ ನಾಯಕರು ಘೋಷಣೆ ಮಾಡಿದ್ದಾರೆ.
ಅದು ಭಾಳಷ್ಟು ನಮ್ಮ ರೈತ ಬಾಂಧವ್ರಿಗೆ ನೋವಾಗಿತ್ತು. ಅದು ನೋವಾಗಿತ್ತು. ನಾವು ಏನು ಹೇಳಿದ್ವಪ್ಪ ಅಂತಂದ್ರೆ, ಇಲ್ಲೇ ನಮ್ಮ ಸಮೀಪದ ಮಹಾರಾಷ್ಟ್ರದಾಗ 3400, 3500, 3450, 3600 ತನಕ ಕಬ್ಬಿನ ಬಿಲ್ ಕೊಡಾಕ್ತಾರೆ. ನಮ್ಮ ಕರ್ನಾಟಕದ ಬಾರ್ಡರ್ 10 ಕಿಲೋಮೀಟರ್ ಅಂತರದಾಗ. ಇವತ್ತು ನಮ್ಮ ಕರ್ನಾಟಕದಾಗ ಇವ್ರಿಗೆ ಯಾಕೆ ಅಷ್ಟು ಕೊಡೋಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ನಾವು ಪ್ರಸ್ತಾಪ ಮಾಡಿದೆವು. ಇವತ್ತು ಅಲ್ಲಿ ನಡೆದ ಘಟನೆ ಏನಪ್ಪ ಅಂತಂದ್ರೆ, ಅವರ DC ಅವರ ಮತ್ತು SP ಅವರೊಂದು ಹೆಜ್ಜೆ ಮುಂದೆ ಬಂದ ಕೆರಿಂದ ಅವರಿಗೆ ಒಂದು 3200 ತನಕ ನಾವು ಕೊಡಾಕ ಸಾಧ್ಯತೆ ಅನ್ನುವಂಥ ಮಾತು ಏನತಿ DC ಅವರು SP ಅವರಿಗೆ ಫ್ಯಾಕ್ಟ್ರಿ ಮಾಲಕರು ಹೇಳಿದ್ದ. ಅದನ್ನ DC ಅವ್ರು ಏನಂದ್ರು, ನಿಮಗೆ ಬರೀ ಅವರು 3050 ಅಷ್ಟ ಅಂದಿದ್ರು, ನಾವು ಪ್ರಯತ್ನ ಮಾಡಿ 200 ತನಕ ಹೆಸರು ಕೊಡಾಕ್ತಿದ್ವು, ನಿಮಗೆ ಮತ್ತೆ ಅನುಕೂಲ ಆತು, ನೀವು ಹೋರಾಟ ಹಿಂತಕೋರಿ ಅನ್ನೋ ಮಾತು ಅವ್ರಂದ್ರು. ಸರ ಹಂಗೆ ನಮಗೆ ಸಾಧ್ಯ ಇಲ್ಲ ಅಂತ ಹೇಳಿ ಅಂದ್ವಿ ನಾವು. ಯಾಕಪ್ಪ ಅಂತಂದ್ರ ಈಗ ಸದ್ದ ನೀವು ಮಹಾರಾಷ್ಟ್ರದಾಗ ಇಲ್ಲೇ ನಮ್ಮ 10 ಕಿಲೋಮೀಟರ್ ಅಂತರದಾಗ ಅವ್ರು ಇವತ್ತು 3400 500 ಕೊಡುವ ಹೊತ್ನ್ಯಾಗ ನಾವು 3200 ಒಪ್ಕೊಂಡ್ರ ನಮ್ಮ ಜನ ಒಪ್ಕೊಳ್ಳಂಗಿಲ್ಲ ಅನ್ನುವಂಥ ಮಾತು ನಾವು ಅವ್ರಿಗೆ ಹೇಳಿದೆವು.
ಮುಂದುವರ್ದೈತೆ ಟೈಮ್ ಆಗೈತಿ.
ಆಗ ಅಂದ ಟೈಮ್ದಾಗ ಅದಕ್ಕೆ ನಾವು ಒಂದು ಸ್ವಲ್ಪ ನಮ್ಮ ಮುಖಂಡ್ರು ಏನು ಮಾಡಿದ್ವು, ಸುಮ್ಮನೆ ನಿಂತೀವಿ, ಅಧಿಕಾರಿಗಳ ಕಡೆಯಿಂದ ಹೇಳಿಸ್ಬೇಕಂತೇಳಿ. ಯಾಕಂತಂದ್ರ ಅವ್ರ ಜನ ಗಪ್ಪ ಇರ್ತಿದ್ರು, ಲೀಡರ್ಗಳು ತಪ್ಪು ಮಾಡ್ರ ಅನಿಸ್ಕೋಬಾರ್ದು ಅನ್ನೋದಕ್ಕೆ DC ಅವರಿಗೆ ಹಂಗೆ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾವೇನು ಮಾಡಿದ್ವು, ನಮ್ಮ ಜನರ ಅಭಿಪ್ರಾಯ ನೇರವಾಗಿ ಅವರಿಗೆ ಗುರುತಾಗ್ಲಿ ಅನ್ನೋ ಉದ್ದೇಶಕ್ಕಾಗಿ ಇಲ್ಲಿ ಬಂದವ್ರ ಈ ರೀತಿ 10.25ಕ್ಕೆ 3100 ರೂಪಾಯಿ ಕೊಡ್ತೀವಿ ಅಂದವರು. 10.25ಕ್ಕೆ ಒಂದು 3100 ಕೊಟ್ರೆ 11.25 ಇದ್ರೆ ಅದಕ್ಕೆ 3200. ಎಷ್ಟೋ ಫ್ಯಾಕ್ಟ್ರಿ ಅವ್ರ 11ನೇ ಇಲ್ಲ ಅವರು. ಅಂದ್ರೆ ಇವ್ರು ಹೇಳೋ ಲೆಕ್ಕ 3150 ದಾಟಂಗಿಲ್ಲ. ಈ ಪರಿಸ್ಥಿತಿ ಒಳಗೆ ನಮ್ಮ ಜನ ಹೆಂಗೆ ಒಪ್ತಾರ್ರಿ ಸರ್ ಅಂತ ಹೇಳಿ ನಾವು ಅವ್ರಿಗೆ ಕೇಳಿದಾಗ, ಇಲ್ಲ ನಮ್ಮ ತಹಸೀಲ್ದಾರ ಮತ್ತು DYSP ಸಾಹೇಬ್ರು ಅವರು ಬರ್ತಾರೋ, ಅವರು ಅವ್ರಿಗೆ ಮನವರಿಕೆ ಮಾಡ್ತಾರ ಅನ್ನೋ ಮಾತಂದ್ರು.
ಮುಂದುವರ್ದೈತಿ.
ಆಯ್ತಾರೆ ಮನವರಿಕೆ ಮಾಡ್ರಿ, ಅವ್ರು ಒಪ್ಪ್ರೆ ನಾವು ಒಪ್ತೀವಿ ಅನ್ನುವಂಥ ಉದ್ದೇಶ ಹೇಳಿದಾಗ ಅದಕ್ಕೆ ಜನ ಏನತಿ ಈ ರೇಟಿಗೆ ನಾವು ಯಾರೂ ಒಪ್ಪಂಗಿಲ್ಲ ಅಂಥೇಳಿ ನಮ್ಮ ಜನನ ತಿರಸ್ಕಾರ ಮಾಡ್ರ. ಅದಕ್ಕೇನತಿ ನಮ್ಮ ಜನ ತಿರಸ್ಕಾರ ಮಾಡಿದಕ್ಕಾಗಿ ನಾವು ಮುಖಂಡ್ರು ಏನು ತೀರ್ಮಾನ ಮಾಡಿದ್ವಿ ಅಂದ್ರೆ, ನಾಳೆ ಕರ್ನಾಟಕ ರಾಜ್ಯೋತ್ಸವನ ಇಲ್ಲೇ ಗುರ್ಲಾಪುರ್ ಕ್ರಾಸ್ನ್ಯಾಗ ಲಕ್ಷಾಂತರ ಜನ ಕೂಡಿ ರೈತರು ಎಲ್ಲರೂ ನಾವು ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದೆವು.
ಹೋರಾಟ ಮುಂದುವರ್ದೈತಿ.
2ನೇ ತಾರೀಕು ದಿವಸ SP ಅವರ DC ಅವರ ಇನ್ನೊಂದು ಸುತ್ತಿನ ಮಾತುಕತೆಗೆ ಫ್ಯಾಕ್ಟ್ರಿ ಅವ್ರನ್ನ ಕರೆಸಿಕೆರಿಂದ ನಾವು ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಭರವಸೆ ಕೊಟ್ಟಾರು. ಅದಕ್ಕೇನತಿ ಅವ್ರ 2ನೇ ತಾರೀಕು ದಿವಸ ಅವ್ರನ್ನ ಕರೆಸಿಕೆರಿಂದ ಯಾಕಪ್ಪ ಅಂತಂದ್ರೆ ಸಾಕಷ್ಟು ಎಲ್ಲಾನು ತುಟ್ಟಿಗ್ಯಾವ. ಇವತ್ತು ಪೆಟ್ರೋಲ್ ಆತು, ಡೀಸೆಲ್ ಆತು, ದಿನಬಳಕೆ ವಸ್ತುಗಳು ಎಲ್ಲ ತುಟ್ಟಿಗ್ಯಾವ. ಇವತ್ತು ಕೂಲಿಯವ್ರ ಪಗಾರ ಸಹಿತ ಈಗ ಅವ್ರ ಘೋಷಣೆ ಮಾಡ್ಕೋತಾರ. ಇಲ್ಲಿವರೆಗೆ 200 ರೂಪಾಯಿ ಪಗಾರ್ಲೆ ಬರ್ತದ್ರ, ಈ ವರ್ಷ ಅವ್ರು ನಾವು 300 ಆದ್ರನ ಬರೋವ್ರಪ್ಪ ಅನ್ನುವಂಥದ್ದು ಅವತ್ತು ಈಗ ಅವ್ರ ಕೂಲಿಯವ್ರ ತಮ್ಮ ಹಕ್ಕುಗಳನ್ನ ಅವ್ರು ಘೋಷಣೆ ಮಾಡ್ಕೋತಾರು. ಅದಕ್ಕೆ ನಾವೇನತಿ ನಮ್ಮ ಕಬ್ಬಿನ ಬೆಲೆ ಯಾವಾಗ ಘೋಷಣೆ ಮಾಡ್ಕೊಂಡು ಅನ್ನುವಂಥ ಮಾತ ಎಲ್ಲ ನಮ್ಮ ರೈತ ಮುಖಂಡರ ಬಹಳಷ್ಟು ವ್ಯಕ್ತಪಡಿಸಿದಾಗ ಆಯ್ತಪ್ಪ ಹೋರಾಟ ಮುಂದುವರ್ಸೋನು. ನಾಳೆ ಅಲ್ಲಿ ನಾಡ್ದೇನತಿ DC ಅವರ SP ಅವರ ಫ್ಯಾಕ್ಟ್ರಿ ಅವ್ರ ಕಡೆಯಿಂದ ಒಂದು ಒಳ್ಳೆ ರೇಟ್ ಹೊಡಿಸ್ಕರಿಂದ ಫ್ಯಾಕ್ಟ್ರಿ ಚಾಲು ಮಾಡಾಕ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನಾವು ಅವರಲ್ಲಿ ವಿನಂತಿ ಮಾಡ್ಕೋತೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಕಬ್ಬ ಕಳಿಸ್ತಾರ. ಬಂದ್ ನಾ ರೈತರ ಮಗ ಅದನಿ, ನಾನು ರೈತ ಅದ ಅಂತ ಬಂದ್ ಅವ್ರು ಉಳ್ಕಿದ ಫ್ಯಾಕ್ಟರಿ ಏನಾರ ಮಾಡ್ಲಿ. ನಾ ಏನೈತೆ ಅಂದ್ರೆ ರೈತರು 3,500 ರೂಪಾಯಿ ಕೇಳಾಕತ್ತಾರ ಅಂದ್ರ ನಾ 8 ರೂಪಾಯಿ ಕೊಡ್ತಾರಪ್ಪ ಅಂತೇಳಿ ಬಂದ್ ವೇದಿಕೆಗೆ ಹೇಳಿದ್ರೆ ನಾವ ನಿಮ್ಮನ್ನ ಸನ್ಮಾನ ಮಾಡಿ ಏನೈತೆ ಅಂದ್ರ ಏನ್ ಇವತ್ತು ಹೊತ್ತು ಮೆರೆಸ್ತು. ಏನ ಬರೀ ಅಲ್ಲಿ DC ಆಫೀಸ್ನಾಗ ಬರ್ರಿ, ವಿಡಿಯೋ ಕಾನ್ಫರೆನ್ಸ್ ಮಾತಾಡ್ರಿ, ನಮಗ ಅಟ್ ಕೊಡಾಕ ಆಗಂಗಿಲ್ಲ. ಆ ಮಹಾರಾಷ್ಟ್ರದಾಗ ಏನೈತೆ ಅಂದ್ರ 3401 ರೂಪಾಯಿ ಬಿಲ್ ಘೋಷಣೆ ಮಾಡ್ಯಾರು. ಅಲ್ಲಿ ಕಬ್ಬು ನಮ್ಮ ಕರ್ನಾಟಕ ರೈತರ ಮಹಾರಾಷ್ಟ್ರ ಫ್ಯಾಕ್ಟ್ರಿ ಕಬ್ಬ ಕೊಡೋದಂಗ ನೋಡ್ಕೊಳತ್ತೇಳಿ ಆ DCಗೆ ಮತ್ತೆ SPಗೆ ನೀವೆಲ್ಲ ಆದೇಶ ಮಾಡ್ತೀರಿ ಅಂತಂದ್ರ ನಿಮ್ಮಂತ ಲಾಚಿಗೆಟ್ಟ ಫ್ಯಾಕ್ಟ್ರಿ ಮಾಲಕರ ಈ ನಮ್ಮ ಬೆಳಗಾವಿ ಜಿಲ್ಲಾದಾಗ ಯಾವ ಇಲ್ಲ. ಏನ ಅದಕ್ಕ ನಿಮಗೆ ಯಾವ ಕನಸಿಟ್ರಿ ಅಂದ್ರ, ನಿಮಗೆ ಏನಾರ ರೈತರ ಬದಲು ಕಾಳಜಿ ಇತ್ತಂದ್ರ, ನೀವು ರೈತರ ಮಕ್ಳಿದ್ರಿ ಅಂದ್ರ ಏನ ಬರ್ರಿ ವೇದಿಕೆಗೆ ಬರ್ರಿ. ಏನ್ ನಿಮ್ಗೇನ್ ಯಾರೋ ರೈತರ ಏನಿಲ್ಲ ಬರಿಬ್ಯಾಡ್ರಿ ಅನ್ನಂಗಿಲ್ಲ. ಬಂದ ನಾ ಏನೈತಿ ನಂದು ಈ ಫ್ಯಾಕ್ಟ್ರಿ ಐತಿ, ನಾ ಇಟ್ಟು ಘೋಷಣೆ ಕೊಡ್ತನು, ನಾಯಿಂದ ಕಬ್ಬ ಕಡೆ ಅಂತ ಪವರ್ ಇದ್ರೆ ಹೇಳ್ರಿ. ಏನ ನಿಜವಾಗ್ಲೂ ಇದೇನ್ ನೀವು ಮಾಡಾಕತ್ತೀರಲ್ಲ ಈ ಸೋಗ, ಇದು ಯಾಕೆ ಮಾಡಾಕತ್ತೀರಿ ಅಂತಂದ್ರ ಇದನ್ನ ರೈತ ಹೋರಾಟ ದಿಕ್ ತಪ್ಪಿಸುವಂತ ಹಿಂದ್ ಮಾಡ್ಯಾರ ಇವರೆಲ್ಲ, ಹಿಂದ್ ಮಾಡ್ಯಾರ. ಇದು ಸಲ ಏನೈತೆ ಅಂದ್ರ ಇಲ್ಲಿ ಚೂನಪ್ಪ ಪೂಜಾರಿ ಅವ್ರನ್ನ ಅಲ್ಲಿ ಮೀಟಿಂಗ್ ಮಾಡಿಸಿ, ನಮ್ಮ ಗುರುಗಳನ್ನ ಅಲ್ಲಿ ಮೀಟಿಂಗ್ ಮಾಡಿಸಿ ರೈತರ ಹೋರಾಟನ ದಿಕ್ ತಪ್ಪಿಸುವಂತ ಕೆಲಸ ಮಾಡಕ್.